ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇಲ್ಲಿ ನೀವು ನೋಡ್ತಾ ಇರ್ಬೋದು ರೀ, ನಾನೊಂದು ಕಪ್ಪು ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೀನಿ ರೀ. ಈ ಅಕ್ಕಿ ನೋಡ್ರಿ ಒಂದು ಫೋರ್ ಅವರ್ಸ್ ನೆನೆಸಿದ್ರೂ ಆಗುತ್ತೆ, ಟೈಮ್ ಇದ್ದರೆ ರಾತ್ರಿ ಇಡೀ ನೆನೆಸಿದ್ರೂ ಆಗುತ್ತೆ. ನಾನು ಇವಾಗ ಒಂದು ಫೋರ್ ಅವರ್ಸನ್ನು ನೆನೆಸಿದ್ದೀನಿ ರೀ ಅಕ್ಕಿ. ನೋಡ್ಬೋದು ನಮ್ಮದು ಈ ಥರ ಚೆನ್ನಾಗಿ ನೆಂದಿದೆ, ಕಟ್ಟಾಗ್ತಾಯಿದೆ ಈ ಒಂದು ಅಕ್ಕಿ. ಮತ್ತು ಇಲ್ಲಿ ನೋಡ್ಬೋದು ಒಂದು ದೊಡ್ಡದು ಆಲೂಗಡ್ಡೆ ತಗೊಂಡಿಟ್ಕೊಂಡಿದ್ದೇನೆ. ಈ ಒಂದು ಅಕ್ಕಿದು ಮತ್ತು ಆಲೂಗಡ್ಡೆಯಲ್ಲಿ ನಿಮಗೆ ಇನ್ಸ್ಟೆಂಟಾಗಿ ಮಾಡುವಂತಹ ಒಂದು ದೋಸೆಯನ್ನು ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ ಮತ್ತು ವೆಜಿಟೇಬಲ್ ಎಲ್ಲ ಹಾಕಿ ಮಾಡೋ ನೋಡ್ರಿ, ಮಕ್ಕಳಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಈ ಒಂದು ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನಾವು ಒಂದು ಮಿಕ್ಸಿ ಜಾರಿಗೆ ನೋಡ್ರಿ ನಮ್ಮದು ಅಕ್ಕಿಯನ್ನು ಹಾಕ್ಕೊಳ್ಳೋಣ. ನಮ್ಮದು ಮಿಕ್ಸಿ ಜಾರಿಗೆ ಅಕ್ಕಿಯನ್ನು ಹಾಕ್ಕೊಂಡಿದ್ದೇವೆ ರೀ. ಮತ್ತು ಇದಕ್ಕೆ ನೋಡ್ರಿ ನಾವು ಇವಾಗ ಇದನ್ನು ಬೇಯಿಸ್ಕೊಂಡು ಇಟ್ಕೊಂಡಿರುವಂಥ ಆಲೂಗಡ್ಡೆ ಒಂದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಇದಕ್ಕೆ. ಹಾಗಾಗಿ ಒಂದು ಆಲೂಗಡ್ಡೆ ಚೆನ್ನಾಗಿ ಬೇಯಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ನಾವು ಮಿಕ್ಸಿ ಮಾಡ್ಕೊಂಡ್ರಿ ಒಂದು ಸ್ವಲ್ಪನೇ ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ ಇದಕ್ಕೆ. ಇವಾಗ ಇದಕ್ಕೆ ಒಂದು ಸ್ವಲ್ಪನೇ ನೀರನ್ನು ಸಹ ಹಾಕ್ಕೊಂಡ್ರಿ. ಇವಾಗ ಇದಕ್ಕೆ ನೋಡ್ರಿ ಒಂದೆರಡು ಸ್ಪೂನ್ ಆಗಷ್ಟು ಮೊಸರು, ಇದು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ನಮಗೆ. ಹಾಗಾಗಿ ನಾನು ಇಲ್ಲಿ ಮೊಸರನ್ನು ಒಂದು ನಾಲ್ಕು ಟೀ ಸ್ಪೂನ್ ಮೊಸರನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇದ ಇದನ್ನು ನೋಡ್ರಿ ನಾವು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ ನಮ್ಮದು ಮಿಕ್ಸಿ ಮಾಡ್ಕೊಂಬಂದಾಗಿದೆ. ಇದನ್ನು ಒಂಚೂರು ನೈಸಾಗಿಯೇ ಪೇಸ್ಟ್ ಮಾಡ್ಕೋಬೇಕಾಗತ್ತೆ ರೀ, ಅಂದರೆ ತರಿ ತರಿಯಾಗಿ ಇರಬಾರ್ದು, ಈ ಥರ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ ರೀ. ಈಗ ಇದಕ್ಕೆ ನೋಡ್ರಿ ನಾವೀಗ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ರವೆಯನ್ನು ಹಾಕ್ತಾಯಿದ್ದೀವಿ. ನೀವು ಬಾಂಬೆ ರವೆ ಆದ್ರೂ ಹಾಕ್ಬೋದು ರೀ, ಮತ್ತು ಚಿರೋಟಿ ರವೆ ಆದ್ರೂ ಹಾಕ್ಬೋದು. ಅದಕ್ಕೆ ನೋಡ್ರಿ ಮತ್ತೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಸಹ ಸೇರಿಸ್ತಾ ಇದ್ದೀವಿ. ಇದನ್ನು ಒಂದು ಒಳ್ಳೆ ಟೇಸ್ಟನ್ನು ಕೊಡುತ್ತದೆ ರೀ. ಹಾಗಾಗಿ ಇದನ್ನು ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ನಾವು ಇದನ್ನು ಹಾಕ್ಕೊಳ್ಳೋಣ್ರಿ. ಸ್ವಲ್ಪನೇ ಜೀರಿಗೆಯನ್ನು ಸಹ ಸೇರಿಸ್ತೀನಿ, ಜೀರಿಗೆ ಫ್ಲೇವರು ಚೆನ್ನಾಗಿರುತ್ತೆ ನೋಡ್ರಿ. ಹಾಗಾಗಿ ಇದನ್ನು ಒಂದು ರೌಂಡು ನಾವು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಮಿಕ್ಸಿ ಮಾಡ್ಕೊಂಡ್ರೆ ನೀವು ನೋಡ್ಬೋದು ರೀ ನಮ್ಮದು ಇವಾಗ ನಾನು ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಅಂದರೆ ಇದು ನಮ್ಮದು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದೆ, ಹೊಂದಿದೆ ನೋಡ್ಕೋಬೋದು. ನಮ್ಮದು ಈ ಥರನೇ ಬರಬೇಕಾಗತ್ತೆ ರೀ ಎಲ್ಲ ನೀಟಾಗಿ. ನಾನು ಇದನ್ನು ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ನೋಡ್ಬೋದು ನಮ್ಮದು ಜೀರಿಗೆ ತುಂಬಾ ಅದರಲ್ಲಿ ಇದು ಸಣ್ಣಕ ಇದು ಆಗಿಲ್ಲ ನೋಡ್ರಿ, ಫೈನ್ ಪೇಸ್ಟ್ ಅಂತೂ ಆಗಿಲ್ಲ, ಜೀರಿಗೆ ಹಂಗೆ ಇದೆ. ಅಂದರೆ ಸ್ವಲ್ಪ ರೌಂಡ್ ಹಾಕೊಂಡ್ರೆ ಸಾಕು. ಇವಾಗ ನಾನು ಇದನ್ನು ಪಾತ್ರೆಯಲ್ಲೇ ಮಾಡ್ತೀನಿ ರೀ. ಇಲ್ಲೊಂದು ಕಡಾಯನ್ನು ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೇನೆ ಪಾತ್ರೆಯನ್ನು.
ಇದಕ್ಕೆ ನೋಡ್ಬೋದು ರೀ, ನೀವು ಇದ್ದರೆ ಬಟರ್ ಆದ್ರೂ ಹಾಕ್ಕೋಬೋದು, ಗೀ ಆದ್ರೂ ಹಾಕ್ಕೋಬೋದು, ಆಯಿಲ್ ಆದ್ರೂ ಹಾಕ್ಕೋಬೋದು. ಇದನ್ನು ಹಾಕಿಬಿಟ್ಟು ಒಂದು ಸ್ವಲ್ಪನೇ ಚೆನ್ನಾಗಿ ಇದನ್ನು ಈ ಥರನೇ ಸ್ಪ್ರೆಡ್ ಮಾಡಿಬಿಟ್ಟು ಚೆನ್ನಾಗಿ ಬಿಸಿ ಮಾಡಬೇಕಾಗತ್ತೆ ರೀ. ಇವಾಗ ನೋಡ್ಬೋದು ರೀ, ಇದಕ್ಕೆ ನಾನು ಒಂದು ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಒಂದು ಕ್ಯಾರೆಟನ್ನು ಸಣ್ಣಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಸಣ್ಣಕ್ಕೆ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಟಿದ್ದೀನಿ ರೀ, ತುಂಬ ದಪ್ಪ ಇಲ್ಲ, ಸಣ್ಣ ಹೆಚ್ಚಿದ್ದೀನಿ. ಮತ್ತು ಇದಕ್ಕೆ ನೋಡಿರಿ ಒಂದು ಸ್ವಲ್ಪನೇ ಉಪ್ಪು ಮತ್ತು ಇದು ಕಾಳು ಮೆಣಸಿಂದು ಪುಡಿ ಇದೆ, ಕುಟ್ಟಾದ್ರೂ ಇಟ್ಕೋಬೋದು, ಮತ್ತು ಪೇ ಇದು ಪೌಡ್ರ್ ಸಿಗುತ್ತೆ ನೋಡಿರಿ ರೆಡಿಮೇಡ್, ಅದನ್ನು ಸಹ ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ಇದು ಒಂದು ತುಂಬ ಟೇಸ್ಟ್ ಆದಂಥ ಒಂದು ದೋಸೆ ರೀ. ತುಂಬ ಇದು ಒಂದು ಒಂದು ಇಲ್ಲ ಎರಡು ದೋಸೆ ತಿಂದರೆ ಸಾಕು, ಹೊಟ್ಟೆ ತುಂಬುತ್ತೆ ಮತ್ತು ಒಳ್ಳೆ ಒಂದು ಟೇಸ್ಟ್ನು ಸಹ ಇರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ಗೆ ಹೊಸದಾಗಿ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರು ಮತ್ತು ಕಮೆಂಟ್ ಮಾಡಿದರು ಅವರಿಗೆಲ್ಲರಿಗೆ ನನ್ನ ಧನ್ಯವಾದಗಳು ರೀ. ನಿಮ್ಮ ಸಪೋರ್ಟ್ ಹೀಗೆ ಇರಬೇಕು. ಇನ್ನು ನಮ್ಮದು ಚಾನಲ್ ಯಾರಿಗೆ ಗೊತ್ತಿಲ್ಲ ಅವರಿಗೆ ಶೇರ್ ಮಾಡಿರಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಬ್ಸ್ಕ್ರೈಬ್ ಆಗೋದು ಆಗಿದೆ ರೀ, ಹಾಗಾಗಿ ಇನ್ನೂ ಸಬ್ಸ್ಕ್ರೈಬ್ ಆಗಬೇಕು. ಹಾಗಾಗಿ ನೀವೆಲ್ಲರೂ ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊತೀನಿ. ಇದು ಇವಾಗ ನಮಗೆ ರೆಡಿ ಆಗಿದೆ. ನಮ್ಮದಲ್ಲಿ ಪಾತ್ರೆ ಬಿಸಿ ಆಗಿದೆ. ಇವಾಗ ನಾವು ದೋಸೆಯನ್ನು ಹಾಕ್ಕೋಬೋದು. ಇವಾಗ ನಮ್ಮದು ಚೆನ್ನಾಗಿ ಬಿಸಿ ಆಗಿದೆ ರೀ. ಈಗ ಇದಕ್ಕೆ ನಮ್ಮದು ಈಗ ನಾವು ಮಾಡಿಟ್ಕೊಂಡಿರೋಂತಹ ಬ್ಯಾಟರನ್ನು ಸಹ ಹಾಕ್ಕೊಳ್ಳೋಣ. ಇದನ್ನು ಈ ಥರನೇ ಹಾಕ್ಕೊಂಡ್ಬಿಟ್ಟು ಎಷ್ಟು ಅಗಲ ಆಗುತ್ತೆ ಅಷ್ಟು ಅಗಲ ಹಾಕ್ಕೋಬೇಕ್ರಿ. ಅಂದರೆ ನಾನು ಇದರೊಳಗೆ ಸ್ವಲ್ಪ ಈರುಳ್ಳಿ ಮತ್ತು ಕ್ಯಾರೆಟು ಚೆನ್ನಾಗಿ ಬೇಯಬೇಕಂಥೇಳಿ ಈ ಥರ ಪಾತ್ರೆ ಒಳಗೆ ಹಾಕ್ಕೊಂಡಿದ್ದೀನಿ ರೀ. ಬೇಕಿದ್ದರೆ ದೋಸೆ ಹಂಚ್ ಮ್ಯಾಗೂ ಸಹ ಹಾಕ್ಬೋದು, ಚೆನ್ನಾಗಿ ಬರುತ್ತೆ. ಈಗ ಇದೇ ಥರನೇ ಸ್ಲೋ ಫ್ಲೇಮ್ನಲ್ಲೇ ನಾವು ಒಂದೆರಡು ನಿಮಿಷಗಳ ಕಾಲ ಬೇಯಿಸ್ಬೇಕಾಗತ್ತೆ ರೀ. ಮುಚ್ಚಿ ಸ್ವಲ್ಪನೇ ಸೈಡಲ್ಲಿ ಎಣ್ಣೆಯನ್ನು ಸಹ ಹಾಕಬೇಕಾಗುತ್ತೆ, ಅಂದರೆ ಇದು ಚೆನ್ನಾಗಿ ಬೇಯಬೇಕಾಗತ್ತೆ ನೋಡಿರಿ. ಹಾಗಾಗಿ ನಾವು ಇದಕ್ಕೆ ಮುಚ್ಚಳವನ್ನು ಮುಚ್ಚಿ ಒಂದೆರಡು ನಿಮಿಷಗಳ ಕಾಲ ಬೇಯಿಸೋಣ. ಈಗ ನಮ್ಮದು ಎರಡು ನಿಮಿಷ ಆಗಿದೆ ನೋಡ್ಬೋದ್ರಿ. ನಮ್ಮದು ಸೈಡಲ್ಲೆಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನು ಈ ಥರನೇ ನಾನು ತಿರುಗಿಸ್ತಾ ಇದ್ದೀನಿ. ಅಂದರೆ ಈ ಸೈಡು ಎರಡು ಸೈಡು ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ ರೀ. ಇದನ್ನು ಸಹ ಒಂದು ನಿಮಿಷಗಳ ಕಾಲ ಇಟ್ಟು ಬೇಯಿಸೋಣ. ಇವಾಗ ನಮ್ಮದಿದು ರೆಡಿ ಆಗಿದೆ ರೀ. ಇದನ್ನು ಸಹ ನಾವು ತೆಗೆದು ಹಾಕೊಳ್ಳೋಣ. ನೋಡ್ಬೋದು ನಮ್ಮದು ಎರಡು ಕಡೆ ಬೆಂದಿದೆ. ಇವಾಗ ನೋಡ್ಬೋದು ರೀ, ಮತ್ತೊಂದು ನಾವು ಹಾಕೊಂಡಿದ್ದೇವೆ. ಇದು ತುಂಬ ಸಾಫ್ಟ್ ಆಗಿರುತ್ತೆ, ಮೆತ್ತಗೂ ಇರುತ್ತೆ. ನೀವೊಂದ್ಸತಿ ಮಾಡಿ ನೋಡ್ರಿ. ಇದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಆಗುತ್ತೆ, ಮಧ್ಯಾಹ್ನ ಲಂಚಿಗೂ ಆಗುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ. ನೋಡ್ಬೋದು ರೀ ನಮ್ಮದು ಇದು ತುಂಬ ಚೆನ್ನಾಗಿ ಬಂದಿದೆ ಮತ್ತು ಸಾಫ್ಟಾಗಿಯೂ ಇದೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮತ್ತು ಇದು ತುಂಬ ಹಾರ್ಡಾಗಿರೋದಿಲ್ಲ. ನೋಡ್ಬೋದು, ನಮ್ಮದು ಚೆನ್ನಾಗಿ ಒಳಗೆ ಇರೋ ತನಕ ಬೆಂದಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.